ಹಲೋ, ನಮಸ್ತೆ. ಇದು ಮೊನ್ನೆ ಶನಿವಾರ ನಡೆದ ಕೀ ಆನ್ಸರು. ಮಾನಸಿಕ ಸಾಮರ್ಥ್ಯದ ಮಾತ್ರ ಕೀ ಆನ್ಸರ್ ಐತೆ. ನೆಕ್ಸ್ಟು ಲ್ಯಾಂಗ್ವೇಜಿದ್ದು ವಿಡಿಯೋ ಮಾಡ್ತೀನಿ. ಇವಾಗ ಮೆಂಟಲ್ ಎಬಿಲಿಟಿ ಚೆಕ್ ಮಾಡ್ಕೊಳ್ರಿ, ನಿಮ್ಗೆ ಎಷ್ಟು ಬಿದ್ದಾವ ಅಂತ. ಆಮೇಲೆ ಕಮೆಂಟು ಮಾಡಿ
ಇದ್ರಲ್ಲಿ ನೋಡ್ರಿ, ಫಸ್ಟ್ ಒನ್ನಲ್ಲಿ ಆಪೋಸಿಟ್ ಐತೆ, ಇದ್ರಾಗ ಸ್ಟ್ರೇಟ್ ಐತೆ, ಇದಕ್ಕೂ ಸ್ಟ್ರೇಟ್ ಐತೆ, ಇದಕ್ಕೂ ಸ್ಟ್ರೇಟ್ ಐತೆ. ಹಾಗಾಗಿ ಫಸ್ಟ್ ಒನ್ ಏನಾಗುತ್ತೆ, ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಇನ್ನು ಸೆಕೆಂಡ್ ಒನ್ನು ಇವು ಯಾವುದು ಸ್ಪಂದಿಸಿಲ್ಲ, ಇದು ಮಾತ್ರ ಇಲ್ಲಿ ಮಧ್ಯ ಸ್ಪಂದಿಸೈತಿ. ಹಾಗಾಗಿ ಇವು ಮೂರು ಆನ್ಸರ್ ನೋಡಿದಾಗ ಸಿ ಒನ್ನು ಕರೆಕ್ಟ್ ಆನ್ಸರ್ ಆಗುತ್ತೆ. ಇನ್ನು ಎರೋ ಮಾರ್ಕ್ ಮೇಲೈತೆ, ಸೈಡಿ ಪಕ್ಕಕ್ಕೈತೆ, ಕೆಳಗೈತೆ, ಈ ಸೈಡ್ ಪಕ್ಕಕ್ಕೈತೆ. ಇಲ್ಲಿ ಇವು ಮೂರಕ್ಕೂ ಈ ಥರ ಚಿಹ್ನೆ ಐತೆ, ಇಲ್ಲಿ ಮಾತ್ರ ಈ ಮಾರ್ಕು ಇಲ್ಲ. ಹಾಗಾಗಿ ಥರ್ಡ್ ಒನ್ಗೆ ಎ ಆನ್ಸರು. ಇನ್ನು ಇಲ್ಲಿ ನೋಡ್ರಿ, ಇದಕ್ಕೆ ಇದು ಹತ್ರ ಲೈನ್ ಐತೆ, ಇನ್ನು ಇದಕ್ಕೆ ಈ ಹತ್ರ ಲೈನ್ ಐತಿ, ಇದು ಉದ್ದ ಲೈನ್ ಐತಿ. ಎಲ್ಲ ಲೈನಿಗೂ ಡಿಸ್ಟೆನ್ಸು ಸೇಮ್ ಐತೆ. ಇಲ್ಲಿ ಲಾಸ್ಟ್ ಒನ್ನಿಗೂ ಇದು ಹತ್ರ ಐತಿ. ಹಾಗಾಗಿ ಫೋರ್ತ್ ಒನ್ನಿಗೆ ಸಿ ಆನ್ಸರು. ನೆಕ್ಸ್ಟು ಇದು ಸೇಮ್ ಪಿಕ್ಚರ್ನ ಕಂಡುಹಿಡಿಬೇಕು. ಇದಕ್ಕೆ ಇದು ನೋಡ್ರಿ, ಈ ರೀತಿ ಇದೆ, ಇದು ಎರಡು ಕೆಳಗೈತೆ, ಎರಡು ಮೇಲೈತೆ, ಇದು ಆಗಲ್ಲ. ಇದು ಸೇಮ್ ಐತಿ. ನಾವು ಇದನ್ನು ನೆಕ್ಸ್ಟ್ ನೋಡೋಣ. ಇದರಲ್ಲಿ ಒಂದು ಎರಡು ಈ ಕಡೆ ಐತೆ, ಎರಡು ಒಂದು ಈ ಕಡೆ, ಒಂದು ಈ ಕಡೆ ಐತೆ. ಹಾಗಾಗಿ ಇದು ಆಗಲ್ಲ. ಒಂದು ಈ ಸೈಡ್ ಐತೆ, ಒಂದು ಈ ಸೈಡ್ ಐತೆ, ಒಂದು ಈ ಕಡೆ, ಒಂದು ಈ ಕಡೆ ಐತೆ. ಹಾಗಾಗಿ ಇದರ ಆನ್ಸರ್ ಬಂದು ಬಿ. ಯಾವುದು? ಫಿಫ್ತ್ ಒನ್ನು ಬಿ. ಇನ್ನು ಸಿಕ್ಸ್ತ್ ಒನ್ನು ಒಂದು ಈ ಕಡೆ ಈ ಕಡೆ ಐತೆ, ಒಂದು ಈ ಕಡೆ ಬಂದೈತೆ. ನಮಗೆ ಉಲ್ಟಾ ಬರಬೇಕಿತ್ತು. ಇದು ಒಂದು ಈ ಕಡೆ ಬಂದದ, ಒಂದು ಈ ಕಡೆ. ಇದ್ರದ್ದು ಸರಿಯಾದ ಉತ್ತರ ಬಿ ಆಗುತ್ತೆ. ಇದರಲ್ಲಿ ನೋಡ್ರಿ ಏನು ಡಿಫ್ರೆನ್ಸ್ ಐತೆ ಅಂದ್ರೆ, ಒಂದು ಈ ಕಡೆ ಈ ಕಡೆ, ಒಂದು ಈ ಸೈಡು, ಒಂದು ಈ ಸೈಡ್ ಬಂದೈತಿ. ಇದು ಒಂದು ಮೇಲೆ ಬಂದೈತೆ, ಒಂದು ಕೆಳಗೆ ಬಂದೈತಿ. ಹಾಗಾಗಿ ಸಿಕ್ಸ್ ಒನ್ ಆನ್ಸರ್ ಬಿ. ಇನ್ನು ಇದರಲ್ಲಿ 1 2 3 4 ಪಿಕ್ಚರ್ ಐತೆ. ಇದರಲ್ಲಿ ನೋಡ್ರಿ 1 2 3 ಐತೆ, ಇದು ಆಗೋದಿಲ್ಲ. ಇನ್ನು ನೆಕ್ಸ್ಟು ಇಲ್ಲಿ ಲೈನ್ ಬಂದಿಲ್ಲ. ಇನ್ನು ಆಮೇಲೆ ಇಲ್ಲಿ ಇದು ಬಂದು ಇಲ್ಲಿ ಮಧ್ಯ ಲೈನ್ ಬರಬೇಕಿತ್ತು, ಲೈನ್ ಬಂದಿಲ್ಲ. ಹಾಗಾಗಿ ನಮ್ಮ ಆನ್ಸರು ಬಿ. ಯಾವುದು? ಸೆವೆಂತ್ ಒನ್ನು ಬಿ ಆನ್ಸರು. ಇನ್ನು ನೆಕ್ಸ್ಟು ಏಟ್ತ್ ಒನ್ನು, ಏಟ್ತಲ್ಲಿ ಇದು ನೋಡಿ, ಇದಕ್ಕೆ ಸರ್ಕಲಿಗೆ ಇಲ್ಲಿ ಒಂದು ಲೈನ್ ಬಂದು ಸರ್ಕಲ್ ಬಂದಿಲ್ಲ, ಹಾಗಾಗಿ ಇದು ಆಗಂಗಿಲ್ಲ. ಇದು ಜಾಸ್ತಿ ಗ್ಯಾಪ್ ಐತೆ, ಇದು ಆಗಲ್ಲ. ಇದು ಹತ್ರನೇ ಬಂದೈತೆ, ಇದು ಆಗಲ್ಲ. ಏಟ್ತ್ ಒನ್ನು ಡಿ ಆನ್ಸರು.
ಇನ್ನು ನೆಕ್ಸ್ಟ್ ಇದನ್ನು ಫೋಲ್ಡ್ ಮಾಡಿದ್ರೆ ಈ ಕಡೆದ್ದು ಏನು ಆನ್ಸರ್ ಇರುತ್ತೆ ಅನ್ನೋದು ಗೊತ್ತಾಗುತ್ತೆ. ಇದು ಹೆಂಗಿರುತ್ತೆ ಅದೇ ಥರ ಇಲ್ಲಿ ಡೈಗ್ರಾಮ್ ಹಾಕೊಂಡ್ಬಿಟ್ರೆ ಈಸಿಯಾಗಿ ನಾವು ಕಂಡುಹಿಡಿಬೋದು. ಇದರ ಆನ್ಸರು ಡಿ. ಇಲ್ಲಿ ಇದು ಉಲ್ಟಾ ಬಂದೈತೆ, ಇಲ್ಲಿ ಶೇಡ್ ಆಗಿಲ್ಲ, ಇಲ್ಲಿ ಶೇಡ್ ಆಗಿಲ್ಲ. ಒಂದು ಲೈನ್ ಉಲ್ಟಾ ಬಂದೈತೆ, ಒಂದು ಲೈನ್ ಸೀದಾ ಬಂದದ. ಹಾಗಾಗಿ ನಮ್ಮ ಆನ್ಸರು ಡಿ ಆಗುತ್ತೆ. ಇನ್ನು ಇದು ನೆಕ್ಸ್ಟ್ ಒನ್ನು, ಇದು ಏನು ಪ್ರಾಬ್ಲಮ್ ಆಗಂಗಿಲ್ಲ, ಯಾಕಂದ್ರೆ ಸೇಮ್ ನಾವು ಗ್ಯಾಪ್ ಆಗಿರೋ ಪಿಕ್ಚರ್ನ ಹಾಕೊಂಡ್ಬಿಟ್ವಿ ಅಂದ್ರೆ ಅದರ ಆನ್ಸರು ನಮಗೆ ಗೊತ್ತಾಗುತ್ತೆ. 10th one B. ಇನ್ನು 11th ಇದು ಉಲ್ಟಾ ಐತೆ, ಇದು ಉಲ್ಟಾ ಐತಿ, ಇದು ಉಲ್ಟಾ ಐತೆ. ನಮ್ಮ ಆನ್ಸರು ಡಿ. ಇನ್ನು ಇದನ್ನು ಆಲ್ಮೋಸ್ಟ್ ಎಲ್ಲರೂ ಏನು ಮಾಡಿಬಿಟ್ಟಿರ್ತೀರ, ಸಿ ಹಾಕೊಂಡಿರ್ತೀರಿ. ಸಿಗ ಇಲ್ಲೊಂದು ಲೈನ್ ಬಂದಿಲ್ಲ, ಯಾಕಂದ್ರೆ ಇವು ಎರಡು ಅಂತೂ ಆಗಲ್ಲ. ಇಲ್ಲೊಂದು ಲೈನ್ ಬರ್ಬೇಕು ನಮಗೆ, ಯಾಕಂದ್ರೆ ಇಲ್ಲಿಗೆ ಇಲ್ಲಿಗೆ ಜಾಯಿಂಟ್ ಐತೆ. ಹಾಗಾಗಿ ಡಿ ಆನ್ಸರ್. ಇನ್ನಿದು ರೊಟೇಷನ್ ಆಗೈತಿ, ಮೈನಸ್ಸು ಇಲ್ಲೈತೆ, ಎರಡನೇ ಪಿಕ್ಚರ್ಗೆ ಇಲ್ಲೈತೆ, ಮೂರನೇ ಪಿಕ್ಚರ್ಗೆ ಇಲ್ಲೈತೆ. ಈಗ ನಾಲ್ಕನೇ ಪಿಕ್ಚರಿಗೆ ನಮಗೆ ಎಲ್ಲಿ ಬರಬೇಕು? ಇಲ್ಲಿಗೆ ಬರಬೇಕು. ಹಾಗಾಗಿ ನಾಲ್ಕನೇ ಪಿಕ್ಚರಲ್ಲಿ ಸಿಗೈತಿ, ಸಿ. ಇನ್ನು ಇದು ರೊಟೇಷನ್ ಆಗೈತಿ, ಇಲ್ಲಿಂದ ಸೆಕೆಂಡ್ ಒನ್ನಿಗೆ ಇಲ್ಲಿ ಬಂದದ, ಸೆಕೆಂಡ್ ಒನ್ನಿಗೆ, ಥರ್ಡ್ ಒನ್ನಿಗೆ ಇಲ್ಲಿ ಹೋಗ್ಯದ, ಫೋರ್ತ್ ಒನ್ನಿಗೆ ನಮಗೆ ಎಲ್ಲಿ ಬರಬೇಕು? ಇಲ್ಲಿಗೆ ಬರಬೇಕು. ಹಾಗಾಗಿ ಫೋರ್ತ್ ಒನ್ದೊಳಗೆ ಸ್ಟಾರ್ ಎಲ್ಲೈತೆ? ಡಿಗೈತಿ. ಇನ್ನು ಇದು ನೋಡ್ರಿ, ಇದು ಲೈನ್ಸ್ ಎನಿಸ್ಕೊಂಡ್ರೆ ಎಷ್ಟು ಈಸಿ ಅಂದರೆ 1 1 2 3 4 5 5 line, 1 2 3 4 4 line, 1 2 3. ನಮಗೀಗ ನೆಕ್ಸ್ಟ್ ಬರೋದು ಎರಡು ಲೈನ್ ಇರೋದು ಬೇಕು. ಇವಾಗ ಇಲ್ಲಿ ನೋಡ್ರಿ, 1 2 3 4 ಐತೆ, 1 2 3 ಐತೆ, 1 2 3 4 5 ಐತೆ. ನಮಗೆ ಬೇಕಾಗಿರೋದು 2 ಲೈನ್ ಬೇಕು, ಹಾಗಾಗಿ ಬಿ ಆನ್ಸರ್. ಇನ್ನಿದು ಗಡಿಯಾರ ಥರ ಒಂದು ಸರ್ಕಲ್ ಹಾಕೊಂಡು ಅದಕ್ಕೆ 9 12 3 6 ಹಾಕೊಂಡ್ಬಿಟ್ರೆ ಗೊತ್ತಾಗುತ್ತೆ. ಇದು 6 ಟೈಮ್ ತೋರಿಸುತ್ತೆ, ಇದು 3 ಟೈಮ್ ತೋರಿಸುತ್ತೆ, ಇದು 12 ಟೈಮ್ ತೋರಿಸುತ್ತೆ. ಇನ್ನು ನೆಕ್ಸ್ಟ್ ನಮಗೆ ಬೇಕಾಗಿರೋದು 9ನ ತೋರಿಸೋ ಸಿಂಬಲ್ ಬೇಕು. ಇಲ್ಲಿ ನೋಡ್ರಿ, 1 2 3 1 2 1 ಐತೆ. ಆಮೇಲೆ ನಮಗೆ ಎಷ್ಟು ಬೇಕು? 0 ಬೇಕು. ಯಾಕಂದರೆ 3 2 1 1 ಆದಮೇಲೆ 0 0 ಇರೋದು ಇದು. ಇದು 9 ತೋರಿಸುತ್ತೆ, ಆದ್ರೆ ಲೈನ್ ಐತೆ. 1 2 3 ನಮಗೆ ಲೈನ್ ಇರೋದು ಬೇಕಿಲ್ಲ, 0 ಇರೋದು ಬೇಕು. ಹಾಗಾಗಿ ಆನ್ಸರು ಸಿ.
ಇನ್ನು ಇದು ನೆಕ್ಸ್ಟ್ ನೆಕ್ಸ್ಟ್ ಮೂವ್ ಆಗೈತೆ. ಈ ಡೈಗ್ರಾಮು ಇದು ಸೆಕೆಂಡ್ ಪಿಕ್ಚರ್ಗೆ ಎಲ್ಲೈತೆ? ಇಲ್ಲೈತೆ. ಇವಾಗ ನಮಗೂ ಈ ಥರ ಇರೋದು ಇಲ್ಲಿ ಇರೋದು ನೋಡ್ಬೇಕು ನಾವು. ಲೈನ್ ಲೈನ್ ಇರೋದು, ಲೈನ್ ಇರೋದು ಎಲ್ಲೈತೆ? C1. C answer is correct. ಇನ್ನು ಇದು ಈ ಸೈಡ್ ಬಂದು ಈ ಕಡೆ ಬಂದೈತೆ. ಇದು ಮೇಲೆ ಸಿಂಬಲ್ ತೋರಿಸಿ ರೌಂಡು ಫಿಲಪ್ ಆಗಿಲ್ಲ ಅದು. ಇದು ಇದರ ಆಪೋಸಿಟ್ ಐತೆ. ಇನ್ನು ನಾವು ಇದರ ಆಪೋಸಿಟ್ ಇರೋದು ನೋಡಬೇಕು. ಇದು ಡಾಟು ಫಿಲಪ್ ಆಗೈತೆ, ಇದು ಆಗಿಲ್ಲ. ಇದು ಎರಡು ಲೈನು ಕೆಳಗೆ ಬಂದೈತೆ, ಇದು ಆಪೋಸಿಟ್ ತೋರಿಸೈತೆ. ಹಾಗಾಗಿ ನಮ್ಮ ಆನ್ಸರ್ ಯಾವುದು? 18th B. ಇನ್ನು ಇದನ್ನು ನೋಡ್ರಿ, ಎಷ್ಟು ಈಸಿ ಐತಿ. ಫಸ್ಟ್ ಒನ್ ಡೈಗ್ರಾಮು ಒಳಗೆ ಹಾಕಿ, ಅದ್ರ ಮೇಲೆ ಸರ್ಕಲ್ ಹಾಕಿ, ಅದ್ರ ಮೇಲೆ ಸ್ಕ್ವೇರ್ ಹಾಕೋರ. ಈಗ ಸೆಕೆಂಡ್ ಇದು ಇದರಲ್ಲಿ ಇದನ್ನು ನಾವು ಅದೇ ಥರ ಮಾಡಬೇಕು. ಆ ಥರ ಇರೋದು ಯಾವುದಂದ್ರೆ B1. ಇದು ರೊಟೇಷನ್ ಆಗೈತೆ. ಇಲ್ಲೂ ಪಕ್ಕಕ್ಕೆ ಬಂದಿದ್ದು ನೆಕ್ಸ್ಟ್ ಪಿಕ್ಚರಲ್ಲಿ ಮೇಲೆ ಹೋಗೈತೆ. ಈಗ ನಮ್ಮದು ಇದು ಇಲ್ಲೇ ಐತಿ. ಇದು ಏನು ನೆಕ್ಸ್ಟ್ ಎಲ್ಲಿ ಬರಬೇಕು? ಇದ್ರ ಆಪೋಸಿಟ್ ಬರಬೇಕು. ಇದ್ರ ಆಪೋಸಿಟ್ ಅಂದ್ರೆ ಇಲ್ಲಿಗೆ ಈ ಕಡೆ ಬರಬೇಕು ಅದು. ಹಾಗಾಗಿ ಆನ್ಸರ್ ಸಿ. ಇನ್ನು ಇದು ಈಸಿನೇ, ಯಾಕಂದ್ರೆ ಈ ಹಾಫ್ ಡೈಗ್ರಾಮ್ ಕೊಟ್ಟಿರ್ತಾರೆ, ಅದನ್ನು ನಾವು ಫಿಲಪ್ ಮಾಡಿದ್ವಿ ಅಂದ್ರೆ ಅದ್ರ ಪಿಕ್ಚರ್ ಈ ಕಡೆ ಸಿಗುತ್ತೆ, ಈಸಿಯಾಗಿ ಹಾಕೋಬೋದು. ಇಲ್ಲಿಂದ ಇದನ್ನು ನಾವು ಜಾಯಿಂಟ್ ಮಾಡಿದ್ರೆ ಈ ಶೇಪ್ ಬರುತ್ತೆ. ಹಾಗಾಗಿ ಇದರ ಆನ್ಸರ್ ಬಂದು 21 D. ಇನ್ನು 22 C, ಇದೇನು ಈಸಿ ಐತಿ. ಆಮೇಲೆ 23 A. ಇದನ್ನು ನಾವು ಇದು ಹಾಫ್ ಪಿಕ್ಚರ್ನ ನಾವು ಸ್ಕ್ವೇರ್ ಮಾಡಿಬಿಟ್ರೆ ಅದರದ್ದು ಪಿಕ್ಚರು ನಮ್ಗೆ ಇದರಲ್ಲಿ ಗೊತ್ತಾಗ್ಬಿಡುತ್ತೆ. ಇನ್ನಿದು ಟ್ರೈಆ್ಯಂಗಲ್ ಐತೆ. ಟ್ರೈಆ್ಯಂಗಲ್ ನಾವು ನೀಟಾಗಿ ಮಾಡ್ಕೊಂಡ್ವಿ ಅಂದ್ರೆ ಇದರ ಆನ್ಸರು ಸಿಗುತ್ತೆ. ಈ ಥರ ಪಿಕ್ಚರು ಸಿನಲ್ಲಿ ಐತಿ. ಇನ್ನು ಕಷ್ಟಕರ ಕೆಲಸ ಅಂದ್ರೆ ನಾವು ಮಿರರ್ ನೋಡೋದೆ. ಮಿರರ್ನಾಗ ನೋಡ್ರಿ, ಇದು ಟಿ ಎಲ್ಲೈತಿ, ಮಿರರು ಪಕ್ಕಕ್ಕೈತೆ. ಈ ಮಿರರ್ನ ನಾವು ಈ ಕಡೆ ಹಾಕೋಬೇಕು. ಹಾಕೊಂಡಾಗ ಈಗ ಟಿ ಏನೈತೆ, ಈ ಕಡೆ ದೂರ ಆಗೈತೆ. ನಾವು ಆ ಥರ ನೋಡಬೇಕು. ಈಗ ಇದು ನೋಡ್ರಿ, ಮಧ್ಯೆ ಐತಿ, ಇದು ಅಂತೂ ಆಗೋದೇ ಇಲ್ಲ. ಇನ್ನಿದು ಎ ಪಕ್ಕನೇ ಬಂದೈತಿ, ಹಾಗಾಗಿ ಇದು ಆಗೋದಿಲ್ಲ. ಇದು ಸೇಮ್ ಅದ್ರ ಥರನೇ ಐತೆ, ಹಾಗಾಗಿ A1 25 A1. ಇನ್ನು ಇದು ಎಲ್ ಆಲ್ಮೋಸ್ಟು ಗೊತ್ತಾಗ್ಬಿಡುತ್ತೆ, ಈ ಕಡೆ ಐತಿ. ಇದನ್ನು ಆಪೋಸಿಟ್ ಬಂದಾಗ ಈ ಥರ ಎಲ್ಲು ಇದ್ರದ್ದೊಂದು ಇದು ಡಾಟು ಈ ಕಡೆ ಬರಬೇಕು. ಈ ಕಡೆ ಬಂದಿದ್ದು ಯಾವುದಂದ್ರೆ C1. ಇನ್ನಿದು ಟ್ರಯಾಂಗಲು, ಈ ಲೈನ್ ಈ ಕಡೆ ಬಂದಿರಬೇಕು, ಈ ಲೈನ್ ಈ ಕಡೆ ಬಂದಿರೋ ಪಿಕ್ಚರ್ಗಳು ನೋಡ್ಬೇಕು ನಾವು. ಹಾಗಾಗಿ ಯಾವುದು? D1. ಇನ್ನಿದು ಈಸಿ ಇರೋದೆ, ಈ ಲೈನ್ ಈ ಕಡೆ ಬಂದಿರೋದು ನೋಡಬೇಕು. ಸೇಮ್ ಪಿಕ್ಚರ್ ಸಿನಲ್ಲೈತೆ, ಸಿ. ಇನ್ನಿದು ಒಂಥರ ಮಿರರ್ ಇದು ಇದ್ದಂಗೆ ಡೈಗ್ರಾಮು. ಈ ಕಡೆ ನಾವು ಫೋಲ್ಡ್ ಮಾಡಿದ್ವಿ ಅಂದ್ರೆ, ಇಲ್ಲಿ ಫೋಲ್ಡ್ ಮಾಡಿದ್ವಿ ಅಂದ್ರೆ ನಮಗೆ ಹಾಫ್ ಪಿಕ್ಚರ್ ಸಿಗುತ್ತೆ. ಆಲ್ರೆಡಿ ಹಾಫ್ ಪಿಕ್ಚರ್ನಾಗ 3 ಡಾಟ್ ಐತೆ. ನಾವು ಈ ಕಡೆ 3 ಡಾಟ್ ಹಾಕೊಂಡ್ರೆ 6 ಡಾಟ್ ಆಯಿತು. ಇದನ್ನೇ ಈ ಕಡೆ ಫೋಲ್ಡ್ ಮಾಡಿದಾಗ ಇಲ್ಲಿ 3, ಇಲ್ಲಿ 3, 6 ಸಿಕ್ತು. ಅಂದ್ರೆ ಮೇಲೆ 6, ಕೆಳಗೆ 6 ಇರಬೇಕು. ಆ ಥರ ಯಾವ್ದೈತಿ ಅಂದ್ರೆ ಇಲ್ಲಿ ನೋಡ್ರಿ, ಅಡ್ಡ ಲೈನ್ ಬಂದು ಉದ್ದ ಲೈನ್ ಡಾಟ್ ಬಂದೈತಿ, ಇದು ಆಗಲ್ಲ. ಇದು ಸ್ಟ್ರೇಟ್ ಬಂದೈತಿ, ಇದು ಆಗಂಗಿಲ್ಲ. ಇದು ಪಕ್ಕಕ್ಕೆ ಪಕ್ಕಕ್ಕೆ ಬಂದೈತಿ. ಹಾಗಾಗಿ ಇಲ್ಲಿ ನೋಡ್ರಿ 1 2 3 4 5 6 ಆಗ ಇದು ಹಾಫ್ ಡೈಗ್ರಾಮ್ ನೋಡ್ರಿ. ನಮ್ಮ ಡೈಗ್ರಾಮ್ ಥರನೇ ಇಲ್ಲೈತೆ. ಇದನ್ನು ಫೋಲ್ಡ್ ಮಾಡಿದಾಗ ಇಷ್ಟು, ಇದು ಸರಿಯಾದ ಉತ್ತರ. ಇನ್ನು ಇದನ್ನು ಮಧ್ಯೆ ಮಡ್ಚವ್ರೆ, ಮಧ್ಯೆ ಮಡಚಿದಾಗ ಈ ಥರ ಬಂದೈತೆ. ಇಲ್ಲಿಗೆ ನಾವು ಈ ಕಡೆ ಮಾಡಿದಾಗ ಇಲ್ಲೊಂದು ಅವ್ರೇನು ಮಾಡ್ಯಾರ, ಒಂದು ಹಾಫ್ ಸರ್ಕಲ್ ಕೊಟ್ಟಾರ. ಇಲ್ಲಿಗೂ ಒಂದು ಈ ಥರ ಹಾಫ್ ಸರ್ಕಲ್ ಬರುತ್ತೆ. ಆಮೇಲೆ ನೆಕ್ಸ್ಟು ಇದು, ಇದಕ್ಕೊಂದು ಇದು, ಇಲ್ಲೊಂದು ಹಾಫ್ ಸರ್ಕಲ್, ಇಲ್ಲೊಂದು ಹಾಫ್ ಸರ್ಕಲ್. ಈ ಥರ ಎಲ್ಲೈತಂದ್ರೆ C1. ಎಷ್ಟು ಈಸಿಯಾಗಿ ಮಾಡ್ಕೋಬೋದು. ಒಂದು ರೆಕ್ಟ್ಯಾಂಗಲ್ ತೆಗ್ದಾರೆ, ಅದ್ರಾಗ ಹಾಫ್ ಮಡ್ಚಿದಾಗ ಈ ಥರ ಬಂದೈತಿ. ಇನ್ನು ಅದನ್ನು 4 ಭಾಗ ಮಾಡ್ಬೇಕು ನಾವು. ಇಲ್ಲಿ ಅರ್ಧ ಸರ್ಕಲ್ ಕಟ್ಟಾಗೈತೆ, ಇಲ್ಲಿ ಅರ್ಧ, ಇದು ಒಂದು ಸರ್ಕಲ್ಲು, ಇದು ಒಂದು ಸರ್ಕಲ್ಲು. ಆವಾಗ ಈ ಥರ ಎಲ್ಲೈತೆ, ಒಂದು ಇದು ಒಂದೇ ಸರ್ಕಲ್ ಬಂದೈತೆ, ಇಲ್ಲಾಂದರೆ ಇಲ್ಲಿ ಕಟ್ಟಾಗಿರ್ತಿತ್ತದು. ಇನ್ನಿದು ಇದು ಆಗೋದಿಲ್ಲ. ಹಾಗಾಗಿ 31 A answer. ಇನ್ನಿಲ್ಲಿ ಒಂದು ಪೇಪರ್ ಫೋಲ್ಡ್ ಮಾಡೋರೆ, ಆಮೇಲೆ ಈ ಕಡೆ ಇನ್ನೊಂದು ಇಲ್ಲೊಂದು ಫೋಲ್ಡ್ ಮಾಡೋರೆ, ಇಲ್ಲಿ ಒಂದು ಫೋಲ್ಡ್ ಮಾಡ್ದಲ್ಲೇ ಒಂದು ಚಿಕ್ಕ ಸರ್ಕಲ್ ಐತಿ. ಹಂಗಂದಾಗ 4 ಕಡೆ 4 ಸರ್ಕಲ್ಲು ಬರುತ್ತೆ. ಆ ಥರ ಇರೋದು ಯಾವುದಂದ್ರೆ ಇಲ್ಲಿ 2 ಐತೆ, ಇಲ್ಲಿ 2 ಐತಿ, ಇಲ್ಲಿ 2 ಐತಿ. ನಮಗೆ 4 ಇರೋದು ಬೇಕು. ಹಾಗಾಗಿ 32 4 ಆನ್ಸರ್. ಇನ್ನು ಇದೇ ಥರ ಇದನ್ನು ಸೇರಿಸಿದಾಗ ಒಂದು ಪಿಕ್ಚರ್ ಆಗಬೇಕು, ಆ ಥರ ನೋಡಬೇಕು. ಇದು ನೋಡ್ರಿ, ಇದರಲ್ಲಿ ಈ ಬಾಕ್ಸು ಭಾಳ ದೊಡ್ಡದೈತಿ. ಇದು ಕರೆಕ್ಟು ಈ ಥರ ಆಯಿತು. ಇದೊಂದು ಟ್ರೈಆ್ಯಂಗಲು, ಇದು ಕರೆಕ್ಟ್ ಐತಿ. ಇಲ್ಲಿ ನೋಡ್ರಿ, ಟ್ರೈಆ್ಯಂಗಲು ಫುಲ್ ದೊಡ್ಡದು ಬಂದೈತಿ. ನಮಗಿದು ಈ ಪಿಕ್ಚರಲ್ಲಿ ಸೇರ್ಸೋಕ್ಕಾಗಲ್ಲ. ಇನ್ನು ಇದ್ರಾಗ ರೆಕ್ಟ್ಯಾಂಗಲ್ ಬಂದೈತೆ, ರೆಕ್ಟ್ಯಾಂಗಲ್ ಫುಲ್ ದೊಡ್ಡದೈತಿ, ಅದು ನಮಗಾಗಲ್ಲ. ಇಲ್ಲೇ ಟ್ರೈಆ್ಯಂಗಲ್ ಫುಲ್ ದೊಡ್ಡದಾಗೈತಿ, ಅದು ನಮಗಾಗಲ್ಲ. ಅಂದ್ರೆ ನಮ್ಮ ಆನ್ಸರ್ ಯಾವುದು? A, 33 A. ಇನ್ನು ಇದ್ರಲ್ಲಿ ನೋಡ್ರಿ 1 2 3 4 ಪಿಕ್ಚರ್ ಅದಾವ. 1 2 3 ಐತೆ ಇದರಲ್ಲಿ. ಇದ್ರಲ್ಲಿ ನೋಡ್ರಿ 1 2 3 4 5 ಐತಿ, ಇದು ಆಗಂಗಿಲ್ಲ. ಇನ್ನು ನೆಕ್ಸ್ಟ್ ಇದು 1 2 3 4 ಐತೆ. ನಮಗೆ ಈ ಟ್ರೈಆ್ಯಂಗಲ್ಲು ಸ್ವಲ್ಪ ಶೇಪು ಚೇಂಜ್ ಬರಬೇಕಿತ್ತು. ಇದು ದೊಡ್ಡದು ಬಂದು, ಇದು ಚಿಕ್ಕದು ಬಂದೈತೆ, ನಮಗೆ ಸ್ವಲ್ಪ ದೊಡ್ಡದು ಇರೋದು ಬರಬೇಕು. ಹಾಗಾಗಿ ನಮ್ಮ ಆನ್ಸರ್ 34 C.
ಇನ್ನು ಇದನ್ನು ಸೇರಿಸಿದಾಗ 1 2 3 4 4 ಪಾರ್ಟ್ಸ್ ಇರಬೇಕು. ಈಗ ಇದ್ರಾಗ ನೋಡ್ರಿ 1 2 3 ಐತಿ. ನೆಕ್ಸ್ಟು 1 2 3 4, ನಮಗಿರೋದು 4 ಬೇಕು. ಹಾಗಾಗಿ ಆನ್ಸರು 35 ಬಿ ಆಗುತ್ತೆ. ಆದರೆ ಇಲ್ಲಿ ನೋಡ್ರಿ 1 2 3 4 5 ಬಂದೈತಿ, ನಮಗೆ 4 ಇರೋದು ಬೇಕು. ಇಲ್ಲಿ 1 2 3 ಐತಿ, ಹಾಗಾಗಿ 35 ಆನ್ಸರ್ ಬಿ. ಇದು ನೋಡ್ರಿ 1 2 3, ಇದರಲ್ಲಿ ಬರೀ 1 ಐತೆ ಪಾರ್ಟು, ಇದರಲ್ಲಿ 1 2 ಐತೆ, ಇದರಲ್ಲಿ 1 2 3 ಐತೆ. ಆದರೆ ಇದು ಬಂದು ದೊಡ್ಡದು ಬಂದೈತೆ, ನಮಗೇನಿರಬೇಕು ಚಿಕ್ಕದಿರಬೇಕು. ಆಮೇಲೆ ಇಲ್ಲಿ ಕರೆಕ್ಟ್ ಆನ್ಸರು ಡಿ, 36 ಡಿ. ಇನ್ನು ಈ ಪಿಕ್ಚರ್ನ ಇದ್ರೊಳಗೆ ನಾವು ಹುಡುಕ್ಬೇಕಾಗಿರೋದು. ಇದು ಇದ್ರಾಗಂತೂ ಇಲ್ಲ, ಇಲ್ಲಿ ಇಲ್ಲ, C1ಗೆ ಐತೆ. ನಾನು ನನ್ನ ಟ್ಯೂಷನ್ ಮಕ್ಳಿಗೆ ನಿನ್ನೆ ಇದನ್ನು ಎಕ್ಸ್ಪ್ಲೇನ್ ಮಾಡಿದೆ, ಹಾಗಾಗಿ ನಾನು ಮೊದಲೇ ಕ್ವಶನ್ ಪೇಪರಿಗೆ ಹಾಕೊಂಡಿನಿ. 37 3. ಇನ್ನು ಈ ಡೈಗ್ರಾಮು ಇದು ನಾವಾಗೆ ಸೇರಿಸ್ಬೇಕಾಗತ್ತೆ, ಇದರಲ್ಲಿಲ್ಲ, ಇದು ಹಾಫ್ ಐತಿ, ಇದರಲ್ಲಿ ಡೈಗ್ರಾಮ್ ಐತಿ, ಹಾಗಾಗಿ 38 ಸಿ. ಇನ್ನಿದು ಸಿನಲ್ಲೈತೆ, 39 ಈಸಿನೇ ಐತೆ, 39 ಸಿ. ಇನ್ನು 41. ವಿಡಿಯೋ ನೋಡಿರಿ, ಇಷ್ಟ ಆಯಿತು ಅಂದ್ರೆ ಒಂದು ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ ನೋಡ್ಕೊಂಡು ವಿಡಿಯೋ ನೋಡಿರಿ. Thank you.